ಬಹಳ ನೋಡಿ, ಬಹಳ ಒಳ್ಳೆ ಪ್ರಶ್ನೆ. ಆ ಪಾಯಿಂಟ್ ನಾನು ಕವರ್ ಮಾಡಿರ್ಲಿಲ್ಲ ನಿಜ, ಅವರಿಗೆ ಅದು ಬಂದಿದ್ದು ಒಳ್ಳೇದಾಯ್ತು. ಒಂದು ಪ್ರೈಮರಿ, ಸೆಕೆಂಡರಿ, ಟರ್ಷರಿ ಅನ್ನುವಂಥದ್ದು ಇದು ವರ್ಲ್ಡ್ ವೈಡ್ ಇರ್ತಕ್ಕಂಥ ಟ್ರೀಟ್ಮೆಂಟಿನ ವ್ಯವಸ್ಥೆ, ನಮ್ಮ ನಮಗೆ ಸಪ್ರೇಟ್ ಅಂತ ಏನಿಲ್ಲ. ಪ್ರೈಮರಿ ಅಂದ್ರೆ ಕೇವಲ ಫ್ಲೋಟಿಂಗ್ ಅಂದ್ರೆ ಏನಾದರೂ ಬಟ್ಟೆ, ಪೇಪರು, ಅದು ಇದು ಏನೋ ಇರ್ತದಲ್ಲ, ಅದನ್ನ ಸೋಸ್ಕೊಳ್ತೀವಲ್ಲ ನಾವು, ಆ ರೀತಿಯಾದಂಥದ್ದು ಪ್ರೈಮರಿ. ಸೆಕೆಂಡರಿ ಅಂದ್ರೆ ಕೆಲವೇ ಕೆಲವು ಅಂಶಗಳು ಏನಿರ್ತದೆ, ಕರಗಿರ್ತಕ್ಕಂಥ ಅಂಶಗಳು, ನೈಟ್ರೇಟ್ಸ್ ಆಗಲಿ, ಫಾಸ್ಫೇಟ್ಸ್ ಆಗಲಿ, ಹೆವಿ ಮೆಟಲ್ಸ್ ಆಗಲಿ, ಪ್ಯಾಥೋಜನ್ಸ್ ಆಗಲಿ, ಕನಿಷ್ಠ ಪಕ್ಷ ನೀವು ಆ ಪತ್ರ ಇದರಲ್ಲಿ ಬರೆದಿದ್ದೀರಲ್ಲ, ಅದ್ರಲ್ಲಿ ನೋಡಿದೆ ನಾನು ಪಾಂಪ್ಲೆಟ್ ಅಲ್ಲಿ, ಕಕ್ಕಸ್ ತ್ಯಾಜ್ಯ ಕಕ್ಕಸ್ ತ್ಯಾಜ್ಯ ಅಂತ ಎರಡು ಕಡೆ ಬರೆದಿದ್ದೀರಿ. ಆ ಕಕ್ಕಸದಲ್ಲಿ ಇರ್ತಕ್ಕಂಥ ಈ ಕೋಲಿ ಬ್ಯಾಕ್ಟೀರಿಯಾ, ಕೋಲಿಫಾರ್ಮ್ ಬ್ಯಾಕ್ಟೀರಿಯಾ ಅಂತಾರೆ, ಅದು ಸಹ ಸೆಕೆಂಡರಿ ಟ್ರೀಟ್ಮೆಂಟ್ ಅಲ್ಲಿ ಕಂಪ್ಲೀಟ್ ಆಗಿ ನ್ಯೂಟ್ರಲೈಸ್ ಆಗೋದಿಲ್ಲ. ಹಾಗಾಗಿ ನಮ್ಮ ಇತ್ತೀಚಿನ ಒಬ್ಬ ಇದು ಸಿ ಪಿ ಸಿ ಬಿ ಮತ್ತು ಎನ್ ಜಿ ಟಿ ಎರಡೂ ಹೇಳಿದೆ, tertiary treatment nitrifica denitrification and dephosphorus ಆಗಬೇಕು ಅಂದ್ರೆ ಟರ್ಷರಿ ಟ್ರೀಟ್ಮೆಂಟು ಸಹ ಆಗ್ಲೇಬೇಕು ಅಂತ ಹೇಳಿದೆ. ಆಮೇಲೆ ಇನ್ನೊಂದು ಅವ್ರದ್ದು ಬಹಳ ವ್ಯಾಲಿಡ್ ಪ್ರಶ್ನೆ ಅಂದ್ರೆ, ಆಯ್ತಪ್ಪ ಇದು ಇಷ್ಟು ನಾವು ಮಾತಾಡ್ತಿದ್ವಲ್ಲ, ಇದೆಲ್ಲ ಡೊಮೆಸ್ಟಿಕ್ಗೆ, what about hospital, what about industries ಅಂತ ಕೇಳ್ತಿದ್ದಾರೆ. ನೋಡಿ, ಅದನ್ನ ನಾನು ಆಗ್ಲೇ ಸೂಕ್ಷ್ಮವಾಗಿ ಹೇಳಿದ್ದೆ, ತುಂಬಾ ಆಳವಾಗಿ ಹೋಗಿರ್ಲಿಲ್ಲ. ಯಾವುದೇ ಒಂದು ಕಮ ಕಮರ್ಷಿಯಲ್ಲೋ ಅಥವಾ ಇಂಡಸ್ಟ್ರಿಯಲ್ಲೋ ಆದ್ರೆ ಅವರಿಗೆ ಕೊಡುವಾಗ ಅವರೇ ಒಂದು ಎಸ್ ನಾವು ಇದಕ್ಕೆಲ್ಲ ಮನೆಗಳ ತ್ಯಾಜ್ಯ ಟ್ರೀಟ್ ಮಾಡಕ್ಕೆ ಎಸ್ ಟಿ ಪಿ ಅಂತಿದೀವಿ, ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಅಂತ. ಬಟ್ ಅದನ್ನ ಮಾಡ್ಲಿಕ್ಕೆ ಇ ಟಿ ಪಿ ಅಂತಾರೆ, ಎಫ್ಲಿಯಂಟ್ ಟ್ರೀಟ್ಮೆಂಟ್ ಪ್ಲಾಂಟ್ ಅಂತೇಳಿ. ಅದನ್ನ ದೊಡ್ಡ ದೊಡ್ಡ ಇಂಡಸ್ಟ್ರಿ ಅವರು ಕಂಪಲ್ಸರಿ ಅವರು ಅಳವಡಿಸ್ಕೊಳ್ಬೇಕು. ಅವರು ಉಪಯೋಗಿಸುವಂತ ನೀರನ್ನ ಇ ಟಿ ಪಿ ಅಲ್ಲಿ ಹಾಕಿ ಟ್ರೀಟ್ ಮಾಡಿ ಅದನ್ನ ಮರುಬಳಕೆ ಮಾಡ್ಕೊಳ್ಬೇಕು. ಆಮೇಲೆ ಅದ್ರ ಜೊತೆಗೆ ಅಷ್ಟು ಕೆಪಾಸಿಟಿ ಇರಲ್ಲಪ್ಪ, ಸಣ್ಣ ಸಣ್ಣ ಇಂಡಸ್ಟ್ರಿ ನಾವು ನಡೆಸ್ತಿದೀವಿ ಅಂದ್ರೆ ಅವ್ರಿಗೆ ಇನ್ನೊಂದು ವ್ಯವಸ್ಥೆ ಇದೆ, ಸಿಇ ಟಿ ಪಿ ಅಂತ, ಕಾಮನ್ ಎಫ್ಲಿಯಂಟ್ ಟ್ರೀಟ್ಮೆಂಟ್ ಪ್ಲಾಂಟ್. ಅವನು ಏನು ಉತ್ಪತ್ತಿ ಆಗುತ್ತೋ ವಾರದಲ್ಲಿ ಒಂದು ದಿನ ಒಂದ್ ಸಾವಿರ ಲೀಟ್ರೋ ಐದ್ ಸಾವಿರ ಲೀಟ್ರೋ ಏನೋ ಅವನಿಗೆ ಉತ್ಪತ್ತಿ ಆದ್ರೆ ಅದನ್ನ ಅವನ ಒಂದು ಅದಕ್ಕೆ ಮೆಂಟ್ ಅದಕ್ಕೆ ಇರ್ತಕ್ಕಂಥ ಒಂದು ಗಾಡಿಯಲ್ಲಿ ತಗೊಂಡೋಗಿ ಸಿಇ ಟಿ ಪಿಗೆ ಹಾಕ್ಬೇಕು. ಅದನ್ನ ಸಿಇ ಟಿ ಪಿ ಅವರು ಅಂತ ಸಣ್ಣ ಪುಟ್ಟ ಇಂಡಸ್ಟ್ರೀಸ್ನೆಲ್ಲಾನು ಟ್ರೀಟ್ ಮಾಡಿ ಅದನ್ನ ಮರುಬಳಕೆ ಮಾಡಿಕೊಳ್ಳುವ ಮಟ್ಟಕ್ಕೆ ಉಪಯೋಗಿಸಿ ವಾಪಸ್ ಕೊಡ್ತಾರೆ. ಅದು ಮಾಡಬೇಕು. ಆದರೆ ದೌರ್ಭಾಗ್ಯ ಏನಂದ್ರೆ ನಮ್ಮ ರಾಜ್ಯದ ಅಥವಾ ನಮ್ಮ ದೇಶದ ಗೊತ್ತಿಲ್ಲ, ಎಲ್ಲೂನು ಬಹುತೇಕ ಎಲ್ಲೋ ಒಂದೋ ಎರಡೋ ಪರ್ಸೆಂಟ್ ಉಪಯೋಗ ಆಗ್ತಿರ್ಬೋದು ಬಿಟ್ರೆ ಎಸ್ ಟಿ ಪಿನೂ ಸರಿಯಾಗಿ ನಿರ್ವಹಣೆ ಮಾಡೋದಿಲ್ಲ. ಯಾಕೆಂದ್ರೆ ಎಸ್ ಟಿ ಪಿನ ಔಟ್ಸೋರ್ಸ್ ಮಾಡ್ಬಿಟ್ಟಿದ್ದಾರೆ. ಎಸ್ ಟಿ ಪಿನ B W S P ಅವರು ಸ್ವಂತ ಮೇಂಟೈನ್ ಮಾಡ್ತಿಲ್ಲ, ಯಾವನೇ ಅವನಿಗೂ ಕೊಡ್ತಾರೆ. ಅವನು ಅದೆಲ್ಲ ಕಾಸ್ಟ್ಲಿ ಆಗುತ್ತೆ ಅಂತ ಹೇಳಿ ಅದನ್ನು ಉಪಯೋಗಿಸ್ಕೊಳ್ಳೋದು, ಕ್ಲೋರಿನೇಷನ್ ಟ್ರೀಟ್ಮೆಂಟ್ ಅಂತ ಹೇಳಿ ಅವನು ಇಷ್ಟ ಬಂದಂಗೆ ಮಾಡ್ತಾನೆ. ಆಮೇಲೆ ಎಷ್ಟೋ ಸಾರಿ ಈ ಮಳೆ ಬರುತ್ತಲ್ಲ, ಮಳೆ ಕಾಯ್ತಾ ಇರ್ತಾರೆ. ಮಳೆ ಬಂದಿದ್ದ ದಿನ ಇದನ್ನೆಲ್ಲ ರಾತ್ರಿ ಹನ್ನೆರಡು ಗಂಟೆಗೆ ಆ ಎಲ್ಲ ರಾಜಕಾಲುವೆಗಳು ಬಿಟ್ಬಿಡ್ತಾರೆ. ಈ ಈ ಅಪಾಯನೂ ಇದೆ. ಅದಕ್ಕೇನೆ ಏಟ್ರಿ ಅನ್ನುವಂಥ ಒಂದು ಸಂಸ್ಥೆ, ಏಟ್ರಿ ಅನ್ನುವಂಥ ಒಂದು ಸಂಸ್ಥೆಯವರು ಇದ್ರ ಬಗ್ಗೆ ಒಂದು ಅಧ್ಯಯನ ಮಾಡಿ ಈ ಈ ಸಿವೇಜ್ ಇದೆಯಲ್ಲ, ಇದು ಡೈನಮಿಕ್, ಬೆಳಗ್ಗೆ ಒಂದು ರೀತಿ ಇರ್ತದೆ, ಮಧ್ಯಾಹ್ನ ಒಂದು ರೀತಿ ಇರ್ತದೆ, ರಾತ್ರಿ ಒಂದು ರೀತಿ ಆಗತ್ತೆ. ಆಮೇಲೆ ಹುಣ್ಣಿಮೆ ದಿನ ರಾತ್ರಿ ಒಂದು ರೀತಿ ಇರ್ತದೆ, ಅಮಾವಾಸ್ಯೆ ರಾತ್ರಿ ಒಂದು ರೀತಿ ಇರ್ತದೆ. ಅಂದ್ರೆ ಆ ಥರದ ಚಟುವಟಿಕೆಗಳು ನಮ್ಮವರು ಸಣ್ಣ ಸಣ್ಣ ಕೈಗಾರಿಕೆಗಳವರು ಮಾಡ್ತಿದ್ದಾರೆ. ಹಾಗಾಗಿ ಇಲ್ಲಿ ಟ್ರೀಟ್ಮೆಂಟ್ ಅನ್ನುವಂಥ ನಮಗಿರ್ತಕ್ಕಂಥ ಟ್ರೀಟ್ಮೆಂಟ್ ಅನ್ನುವಂಥದ್ದು ಇದೆಲ್ಲದಕ್ಕೂ ಸೇರಿಸಿ ಒಂದೇ ಒಂದೇ ಇದರಲ್ಲಿ ಬರ್ತಕ್ಕಂಥದ್ದು, ಬೇರೆ ಬೇರೆ ಸಪರೇಟ್ ಲೈನ್ಸ್ ಇಲ್ಲ. ಹಾಗಾಗಿ ಇವೆಲ್ಲ ಸೇರಿ ಬಂದಾಗ ಅದನ್ನ ಸರಿಯಾದ ರೀತಿಯಲ್ಲಿ ಒಂದು ಟ್ರೀಟ್ಮೆಂಟ್ ಏನು ಎಸ್ ಟಿ ಪಿಗಳಿದ್ದಾವೆ ಅವುಗಳನ್ನ ಅಪ್ಗ್ರೇಡ್ ಮಾಡಿ, ಅಪ್ಗ್ರೇಡ್ ಮಾಡಿದ ತಕ್ಷಣ ಆಗೋಗೋದಿಲ್ಲ ಇದು. ಅದನ್ನ ಕಣ್ಣಲ್ಲಿ ಕಣ್ಣಿಟ್ಟು ಸರ್ವಿಲೆನ್ಸ್ ಇರಬೇಕು. ಇವತ್ತು ಸೆನ್ಸಾರ್ ಮಾಡಿ ಏನಾದರೂ ಅಪಾಯಕಾರಿ ಬಂದ್ರೆ ಬೇಕಾದ್ರೆ ಎಸ್ ಟಿ ಪಿ ಆಫ್ ಆಗೋ ಥರ ವ್ಯವಸ್ಥೆ ಇದೆ. ಆ ರೀತಿಯಾದಂಥ ಒಂದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಆ ರೀತಿಯಾದಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಅದೆಲ್ಲ ಮಾಡಬೇಕಾದ್ರೆ ನಮ್ಮ ಸರ್ಕಾರಕ್ಕೆ ಬದ್ಧತೆ ಇರಬೇಕು, ಪಾರದರ್ಶಕತೆ ಇರಬೇಕು. ನೀವು ನೋಡಿ.